ರೈತ ಬಾಂಧವರೇ, ಮೊಟ್ಟ ಮೊದಲಿಗೆ ಯೂರಿಯಾ ಬರ್ತಿತ್ತು, ತದನಂತರ ಬೇವು ಲೇಪಿತ ಯೂರಿಯಾ ಬಂತು. ಮತ್ತು ಈಗ ಮಾರ್ಕೆಟಲ್ಲಿ ಹೊಸದಾಗಿ ಲಾಂಚ್ ಆಗಿರುವಂತಹ ಯೂರಿಯಾ ಗೋಲ್ಡ್ನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆಯೋಣ. ಯೂರಿಯಾ ಗೋಲ್ಡ್ ಅಂತಂದ್ರೆ ಏನು, ಯೂರಿಯಾ ಗೋಲ್ಡನ್ನು ಯಾಕೆ ತರಲಾಯಿತು ಮತ್ತು ಬಳಕೆಯ ಬಗ್ಗೆ ನೋಡೋಣ. ಕೊನೆಯದಾಗಿ ಇದರ ಬೆಲೆ ಬಗ್ಗೆ ನೋಡೋಣ. ಮೊದಲನೇದಾಗಿ ನಾವು ಯೂರಿಯಾ ಗೋಲ್ಡ್ ಅಂತಂದ್ರೆ ಏನು ತಿಳ್ಕೊಳ್ಳೋಣ. ಯೂರಿಯಾ ಅಂತಂದರೆ ಸಾರಜನಕದ ಗೊಬ್ಬರ. ಇಲ್ಲಿ ಗಂಧಕವನ್ನು ಗೋಲ್ಡ್ ಅಂತ ಹೇಳಿ ಕರೆಯಲಾಗ್ಯದ. ಗಂಧಕ ಹಳದಿ ಚಿನ್ನದ ಬಣ್ಣದ್ದಾಗಿರುವುದರಿಂದ ಮತ್ತು ಯೂರಿಯಾವನ್ನು ಗಂಧಕದ ಲೇಪನದಿಂದ ತಯಾರಿಸಿದ್ದ ಕಾರಣ ಇದನ್ನು ಯೂರಿಯಾ ಗೋಲ್ಡ್ ಅಂತ ಹೇಳಿ ಹೆಸರಿಡಲಾಗ್ಯದ. ಇದರಲ್ಲಿ ಮೂವತ್ತೇಳು ಪ್ರತಿಶತದಷ್ಟು ಸಾರಜನಕ ಅದ ಮತ್ತು ಹದಿನೇಳು ಪ್ರತಿಶತದಷ್ಟು ಗಂಧಕವನ್ನು ಸೇರಿಸಲಾಗ್ಯದ. ಅದೇ ಮೊದಲಿನ ಯೂರಿಯಾ ಆಗಲಿ ಇಲ್ಲ ಬೇವು ಲೇಪಿತ ಯೂರಿಯಾದಲ್ಲಿ ನಲವತ್ತಾರು ಪ್ರತಿಶತದಷ್ಟು ಸಾರಜನಕ ಕೊಡಲಾಗಿತ್ತು. ಯೂರಿಯಾ ಗೋಲ್ಡ್ನಲ್ಲಿ ಸಾರಜನಕದ ಪ್ರಮಾಣ ಕಡಿಮೆ ಆಗಿದ್ರೂ ಕೂಡ ಗಂಧಕದ ಲೇಪನದಿಂದಾಗಿ ಹೆಚ್ಚು ಲಾಭಗಳದಾವ. ಯಾವ ರೀತಿ ಅಂತ ನೋಡೋದಾದ್ರೆ ನೋಡ್ರಿ, ಈಗ ನಾವು ನಮ್ಮ ಬೆಳೆಗಳಲ್ಲಿ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಬಳಸ್ತೀವಿ, ಮತ್ತು ಕಬ್ಬಿಣ ಸಲ್ಫೇಟು, ಫೆರಸ್ ಸಲ್ಫೇಟನ್ನು ಬಳಸ್ತೀವಿ, ಮತ್ತು ಜಿಂಕು ಸತು ಸಲ್ಫೇಟನ್ನು ಕೂಡ ಬಳಸ್ತಿರ್ತೀವಿ. ಇವು ಪೋಷಕಾಂಶಗಳೇನದಾವಲ್ಲ ಸಲ್ಫೇಟ್ ಫಾರ್ಮುಲೇಷನ್ ಇರುವುದರಿಂದ ಬೆಳೆಗಳಲ್ಲಿ ಪೋಷಕಾಂಶಗಳ ಲಭ್ಯತೆಯನ್ನು ಗಂಧಕ ಏನದಲ್ಲ ಹೆಚ್ಚಿಸ್ತದ. ಅದೇ ರೀತಿ ಯೂರಿಯಾವನ್ನು ಗಂಧಕದೊಡನೆ ಲೇಪನ ಮಾಡುವುದರಿಂದ ಸಾರಜನಕದ ಲಭ್ಯತೆಯು ಕೂಡ ಹೆಚ್ಚಾಗ್ತದೆ ಅಂತ ಹೇಳಿ ಯೂರಿಯಾ ಗೋಲ್ಡ್ ಅಂತ ತರಲಾಗ್ಯದ. ಈಗ ಬೇವು ಲೇಪಿತ ಯೂರಿಯಾ ಇತ್ತು, ಮತ್ತ್ಯಾಕೆ ಈ ಯೂರಿಯಾ ಗೋಲ್ಡ್ ಅಂತ ತರಲಾಗ್ಯದ ಅಂತ ಹೇಳಿ ನಿಮ್ಗೆ ಪ್ರಶ್ನೆ ಬರ್ಬೋದು. ಮೊದಲಿಗೆ ಬರುವಂತಹ ಯೂರಿಯಾ ಏನದಲ್ಲ ಬಹಳಷ್ಟು ಕಪ್ಪು ಮಾರಾಟವಾಗ್ತಿತ್ತು, ಅದಕ್ಕಾಗಿ ಏನದಲ್ಲ ಬೇವು ಲೇಪಿತ ಯೂರಿಯಾವನ್ನು ತರಲಾಯಿತು. ಈ ಬೇವು ಲೇಪಿತ ಯೂರಿಯಾವನ್ನು ತಯಾರಿಸ್ಲಾಕ ಬಹಳಷ್ಟು ಖರ್ಚು ವೆಚ್ಚಗಳ ಆದ ಕಾರಣ ಯೂರಿಯಾ ಗೋಲ್ಡ್ ಅಂತ ತರಲಾಗ್ಯದ. ಇದು ಸರ್ಕಾರದ ಒಂದು ಒಳ್ಳೆಯ ಹೆಜ್ಜೆ ಅಂತಾನೆ ಅನ್ಬೋದು ನಾವು. ಯಾಕೆ ಒಳ್ಳೆಯದ ಹೆಜ್ಜೆ ಅಂತ ಹೇಳಿ ವಿಡಿಯೋದಲ್ಲಿ ಮುಂದೆ ನೋಡೋಣ. ಗಂಧಕ ಲೇಪಿತ ಯೂರಿಯಾ ಗೋಲ್ಡ್ನ ಲಾಭಗಳೇನೇನದಾವ ಅಂತ ಹೇಳಿ ನೋಡೋದಾದ್ರೆ, ಯೂರಿಯಾದ ಕಣಗಳ ಏನದಾವಲ್ಲ ಇದಕ್ಕೆ ಗಂಧಕದ ಲೇಪನದಿಂದಾಗಿ ಇದು ನೀರಿನಲ್ಲಿ ನಿಧಾನವಾಗಿ ಕರಗ್ತದ, ಬೆಳೆಗಳಿಗೆ ಹೆಚ್ಚಿನ ಅವಧಿಯವರೆಗೆ ದೊರೀತದ. ಇದರಿಂದಾಗಿ ಸಾರಜನಕದ ಸೋರಿಕೆ ಕಡಿಮೆ ಆಗ್ತದ. ಮತ್ತು ನೋಡ್ರಿ, ಅದೇ ಮೊದಲಿನ ಯೂರಿಯಾ ಆಗಿದ್ದರೆ ನೀರಿನಲ್ಲಿ ಬೇಗನೆ ಕರಗೋದ್ರಿಂದ ಬೆಳೆಗಳಿಗೆ ಕಡಿಮೆ ಲಭ್ಯವಾಗಿ ಹೆಚ್ಚು ನೀರಿನಲ್ಲಿ ಪೋಲಾಗ್ತಿತ್ತು. ಮತ್ತು ಇನ್ನುಳಿದದ್ದು ಏನದಲ್ಲ ಅನಿಲ ರೂಪದಲ್ಲಿ ಬಾಷ್ಪೀಕೃತವಾಗ್ತಿತ್ತು. ಮತ್ತು ಯೂರಿಯಾ ಗೋಲ್ಡ್ನ ಇನ್ನೊಂದು ಅತಿ ಮುಖ್ಯವಾದಂತಹ ಲಾಭವೇನಂತಂದ್ರೆ ನೋಡ್ರಿ, ಇದರಲ್ಲಿರುವಂತಹ ಗಂಧಕ ಸಲ್ಫರ್ ಏನದಲ್ಲ ಇದೊಂದು ದ್ವಿತೀಯ ಪೋಷಕಾಂಶಗಳಲ್ಲಿ ಒಂದು ಮುಖ್ಯ ಪೋಷಕಾಂಶವಾಗಿರುವುದರಿಂದ ಗಂಧಕ ಮಣ್ಣಿನ ರಸಸಾರವನ್ನು ಕಡಿಮೆ ಮಾಡ್ತದ ಮತ್ತು ಮಣ್ಣಿನಲ್ಲಿರುವಂತಹ ಇನ್ನುಳಿದ ಪೋಷಕಾಂಶಗಳನ್ನು ಬೆಳೆಗಳಿಗೆ ಲಭ್ಯವನ್ನಾಗಿಸ್ತದ ಮತ್ತು ಬೆಳೆಗಳ ಬೆಳವಣಿಗೆಯ ಗುಣಮಟ್ಟವನ್ನು ಹೆಚ್ಚಿಸ್ತದ. ವಿಶೇಷವಾಗಿ ಎಣ್ಣೆಕಾಳು ಬೆಳೆಗಳಲ್ಲಿ ಎಣ್ಣೆ ಅಂಶವನ್ನು ಹೆಚ್ಚು ಮಾಡ್ಲಾಕ ಮತ್ತು ಕಾಳುಗಳ ಗುಣಮಟ್ಟವನ್ನು ಹೆಚ್ಚಿಸ್ತದ. ಒಟ್ಟಾರೆಯಾಗಿ ಇಳುವರಿಯಲ್ಲೂ ಕೂಡ ವೃದ್ಧಿ ಆಗ್ತದ. ಇದರ ಬಳಕೆಯ ಬಗ್ಗೆ ನೋಡೋದಾದ್ರೆ ನೋಡ್ರಿ, ಹದಿನೈದು ಕೆ ಜಿ ಯೂರಿಯಾ ಗೋಲ್ಡ್ ಏನದಲ್ಲ ಇಪ್ಪತ್ತು ಕೆ ಜಿ ಯೂರಿಯಾದಷ್ಟು ಕೆಲಸ ಮಾಡ್ತದ ಅಂತ ಹೇಳಲಾಗ್ಯದ. ಇಲ್ಲಿ ಬಳಕೆ ಪ್ರಮಾಣನೂ ಕಡಿಮೆ ಆಗಿ ಫಲಿತಾಂಶ ಕೂಡ ಹೆಚ್ಚು ಸಿಗ್ತದೆ ಅಂತೇಳಿ ಹೇಳಲಾಗ್ಯದ.
ಯಾವಾಗ ರೈತರು ತಮ್ಮ ಹೊಲದಲ್ಲಿ ಉಪಯೋಗಿಸ್ತಾರಲ್ಲ, ಇದರ ಫಲಿತಾಂಶ ಅವಾಗೇ ನಮಗೆ ಪಕ್ಕ ಗೊತ್ತಾಗೋದು. ಮತ್ತು ಯೂರಿಯಾ ಗೋಲ್ಡ್ನ ಬೆಲೆ ಬಗ್ಗೆ ನೋಡೋದಾದ್ರೆ ನೋಡ್ರಿ, ಪ್ರತಿ ಚೀಲಕ್ಕೆ ಒಟ್ಟು ವೆಚ್ಚ ಹದಿನಾಲ್ಕು ನೂರ ಐವತ್ತೇಳು ರೂಪಾಯಿ ಆಗ್ತದೆ. ಮತ್ತು ಭಾರತ ಸರ್ಕಾರ ಪ್ರತಿ ಚೀಲಕ್ಕೆ ಹನ್ನೊಂದು ನೂರ ತೊಂಬತ್ತು ರೂಪಾಯಿ ಸಬ್ಸಿಡಿ ಹಣವನ್ನು ಕಟ್ತದೆ. ರೈತರಿಗೆ ಪ್ರತಿ ನಲವತ್ತು ಕೆ ಜಿ ಚೀಲಕ್ಕೆ ಎರಡು ನೂರ ಅರವತ್ತಾರು ರೂಪಾಯಿ ವೆಚ್ಚ ಆಗ್ಬೋದು. ಮೊದಲಿಗೆ urea ಐವತ್ತು ಕೆ ಜಿ ಚೀಲ ಬರ್ತಿತ್ತು, ತದನಂತರ ಬೇವು ಲೇಪಿತ urea ನಲವತ್ತೈದು ಕೆ ಜಿ ಚೀಲ ಬಂತು. ಮತ್ತು urea gold ಏನದಲ್ಲ ನಲವತ್ತು ಕೆ ಜಿ ಚೀಲದಲ್ಲಿ ಬರ್ಬೋದು ಅಂತೇಳಿ ಹೇಳಲಾಗ್ಯದ. ಬೆಲೆ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ನಮ್ಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿರಿ. ಈ ವಿಡಿಯೋವನ್ನು ಎಲ್ಲ ರೈತ ಬಾಂಧವರೊಡನೆ ಶೇರ್ ಮಾಡಿರಿ. ಧನ್ಯವಾದಗಳು.